ಆಯಿಲ್ ಪುಲ್ಲಿಂಗ್ ಅಂದರೆ ಬಾಯಲ್ಲಿ ಕೊಬ್ಬರಿ ಎಣ್ಣೆ ಇಟ್ಟುಕೊಂಡು ಅದನ್ನು ನೀವು ಮುಕ್ಕಳಿಸ್ಬೇಕು. ಈ ರೀತಿ ನೀವು ಹತ್ತರಿಂದ ಹದಿನೈದು ನಿಮಿಷ ಮಾಡಬೇಕು. ಬೆಳಗ್ಗೆ ಎದ್ದ ತಕ್ಷಣ ಮಾಡಿದರೆ ನಿಮ್ಮ ಹಲ್ಲಿನಲ್ಲಿರ್ತಕ್ಕಂಥ ಎಲ್ಲ ರೋಗಾಣುಗಳು ಮಾಯ ಆಗ್ತವೆ. ಒಸಡು ನೋವಿದ್ದರೆ ಅಥವಾ ರಕ್ತಸ್ರಾವ ಆಗಿದ್ದರೆ ಅಥವಾ ಕೀಟಾಣುಗಳಿಂದ ನಿಮ್ಮ ಹಲ್ಲು ಜುಮ್ ಜುಮ್ ಅಂತ ಇದ್ದರೆ ನೀವು ಬೆಳಿಗ್ಗೆ ಎದ್ದ ತಕ್ಷಣ ಪ್ಯೂರ್ ಕೊಬ್ಬರಿ ಎಣ್ಣೆನ ಬಾಯಲ್ಲಿಟ್ಕೊಂಡು ನೀವು ಮುಕ್ಕಳಿಸಬೇಕು. ನಂತರ ಯಾವುದೇ ಕಾರಣಕ್ಕೂ ನುಂಗಬಾರ್ದು. ಅದನ್ನು ಹತ್ತು ಹದಿನೈದು ನಿಮಿಷ ನಂತರ ನೀವು ಅದನ್ನು ಉಗುಳಬೇಕು. ಆಗ ಅದರ ಕಲರ್ ಬಿಳಿಯಾಗಿರ್ತದೆ. ಒಟ್ಟಾರೆ ಹೇಳೋದನ್ನು ಹೇಳಿದೆ, ಮಾಡೋದು ಬಿಡೋದು ನಿಮಗೆ ಬಿಟ್ಟ ವಿಚಾರ. ಇಲ್ನೆಸ್ಸಿಂದ ವೆಲ್ನೆಸ್ ಕಡೆ ಹೋಗೋಣ, ವೈದ್ಯರಿಂದ ದೂರ ಇರೋಣ. ಆದರೆ ಈ ಒಂದು ಪ್ರಕ್ರಿಯೆ ಕಳೆದ ಒಂದರಿಂದ ಎರಡು ತಿಂಗಳು ನೀವು ಸತತವಾಗಿ ಮಾಡಿದರೆ ಮಾತ್ರ ಪರಿಣಾಮ ಉಂಟಾಗ್ತದೆ. ನಂತರ ಹಲ್ಲಿನ ಆರೋಗ್ಯ ಅಷ್ಟೇ ಅಲ್ಲ, ಎಲ್ಲ ಮೈಯಲ್ಲಿ ಹೊಟ್ಟೆಯಲ್ಲಿರ್ತಕ್ಕಂಥ ಎಲ್ಲ ಸಮಸ್ಯೆಗಳು ಬಗೆಹರಿತವೆ. ನಮಸ್ಕಾರ. ಮುಟ್ಟಿ ಕೆಟ್ಟವನು ಇಂದ್ರ, ಮುಟ್ಟದೇನೆ ಕೆಟ್ಟವನು ರಾವಣ, ಕೇಳಿಕೊಟ್ಟವನು ವಿಶ್ವಾಮಿತ್ರ, ಕೇಳದೆಯೇ ಕೆಟ್ಟವನು ಹರಿಶ್ಚಂದ್ರ, ಕೊಟ್ಟು ಕೆಟ್ಟವನು ಕರ್ಣ, ಕೊಡದೇನೆ ಕೆಟ್ಟವನು ದುರ್ಯೋಧನ. ಹೀಗಾಗಿ ನಾವು ನಮ್ಮ ಜೀವನವನ್ನು ಹೇಗೆ ನಡೆಸಬೇಕೆಂದು ಗೊತ್ತಿರಬೇಕು. ಸಮಯ ಸಂದರ್ಭಕ್ಕೆ ತಕ್ಕಂತೆ ನಾವು ವ್ಯವಹಾರವನ್ನು ಮಾಡಬೇಕಾಗ್ತದೆ. ಕಾರಣ ನಮ್ಮ ವ್ಯಕ್ತಿತ್ವ ಇನ್ನೊಬ್ಬರಿಗೆ ಗೊತ್ತು ಗೊತ್ತಿರೋದಿಲ್ಲ. ನಮ್ಮ ವ್ಯಕ್ತಿತ್ವನ ನಾವು ಬೆಳೆಸ್ಕೊಳ್ಳಬೇಕು. ಸತ್ಯ, ನ್ಯಾಯ, ನಿಷ್ಠೆ, ಧರ್ಮದಿಂದ ನಾವು ನಡೆದುಕೊಂಡ್ರೆ ನಮ್ಮ ಜೀವನದಲ್ಲಿ ನಾವು ಯಶಸ್ಸನ್ನು ಸಾಧಿಸಬಹುದು. ಸತ್ಯಮೇವ ಜಯತೆ. ನಮಸ್ಕಾರ. ರಾಜಕಾರಣಿಗಳು ಸಮುದಾಯವನ್ನು ಕಟ್ಟೋದನ್ನು ಬಿಡಬೇಕು, ಗುಡಿ ಗುಂಡಾರಗಳನ್ನು ಕಟ್ಟೋದನ್ನು ಬಿಡಬೇಕು. ಈಗಾಗಲೇ ಸಾಕಷ್ಟಾಗಿವೆ. ಆದರೆ ಪ್ರತಿ ಹಳ್ಳಿಗಳಲ್ಲಿ ಗರಡಿ ಮನೆ ಇಲ್ಲ, ಯುವಕರಿಗೆ ಕುಸ್ತಿ ಆಡುವಂಥ ಒಂದು ಅವಕಾಶವೇ ಇಲ್ಲವೇ ಇಲ್ಲ. ಹೀಗಾಗಿ ಪೈಲ್ವಾನರುಗಳು ತಯಾರಾಗ್ತಾ ಇಲ್ಲ. ಹಿಂದೊಂದು ಕಾಲ ಇತ್ತು, ಬೆಳಗಾವಿ ಜಿಲ್ಲೆ ಪೈಲ್ವಾನರ ಜಿಲ್ಲೆ ಅಂತ ಅನ್ಸ್ಕೊಳ್ತಾ ಇತ್ತು. ಈಗ ರಾಜಕಾರಣಿಗಳು ಇದನ್ನು ಮರೆತು ಬಿಟ್ಟಿದ್ದಾರೆ. ಕೇವಲ ಸ್ವಾರ್ಥಕ್ಕಾಗಿ ಸಮುದಾಯ ಭವನ ಕಟ್ಟಿಸ್ತಾ ಇದ್ದಾರೆ, ಗುಡಿ ಗುಂಡಾರಗಳಿಗೆ ದೇಣಿಗೆಯನ್ನು ಕೊಡ್ತಾ ಇದ್ದಾರೆ. ತಮ್ಮ ಏನು ಹಣ ಇದೆ ಅದನ್ನು ಕೂಡ ಅಲ್ಲಿ ವ್ಯಯಿಸ್ತಾ ಇದ್ದಾರೆ. ಒಟ್ಟಾರೆ ಈ ಎರಡು ಪ್ರಕ್ರಿಯೆಯನ್ನು ಬಿಟ್ಟು ಬಿಡಬೇಕು. ಪ್ರತಿಯೊಂದು ಊರಿನಲ್ಲಿ ಪೈಲ್ವಾನ್ ಅಂದರೆ ತಾಲಿ ಮನೆಗಳೇ ಮೊದಲಿದ್ದು, ಈಗ ಇಲ್ಲ. ಅದನ್ನು ನಿರ್ಮಾಣ ಮಾಡಲಿಕ್ಕೆ ಹೆಚ್ಚು ಹಣ ಹಣನೂ ಖರ್ಚಾಗೋದಿಲ್ಲ. ಒಂದು ಸಮುದಾಯ ಭವನ ಕಟ್ಟಿಸೋದಕ್ಕಿಂತ ಹತ್ತು ಗರಡಿ ಮನೆಗಳನ್ನು ಕಟ್ಟಿಸಬೇಕು. ಇದು ಎಲ್ಲರ ವಿನಂತಿ ಕೂಡ ಆಗಿದೆ. ನಮಸ್ಕಾರ.
ಯಲ್ಲಪ್ಪ ಕುಲ್ಕರ್ ಅವರಿಗೆ ರಾಷ್ಟ್ರೀಯ ರತ್ನ ಪ್ರಶಸ್ತಿ ಮಾನವಾಭಿವೃದ್ಧಿ ಮಂಡಳಿಯಿಂದ ಸಿಕ್ಕಿದೆ. ಇವರೊಬ್ಬರು ಸಮಾಜ ಸೇವಕರಾಗಿ ಅನೇಕ ವರ್ಷದಿಂದ ಕೆಲಸ ಮಾಡ್ತಾ ಇದ್ದಾರೆ. ಬೆಳಗಾವಿಯ ಆದಾಯ ಇಲಾಖೆಯಲ್ಲಿ ಕೆಲಸವನ್ನು ನಿರ್ವಹಿಸುತ್ತಾ ಜೊತೆ ಜೊತೆಗೆ ಸಾರ್ವಜನಿಕ ಉತ್ತಮ ಬಾಂಧವ್ಯವನ್ನು ಹೊಂದಿದ್ದಾರೆ. ಇದನ್ನು ಪರಿಗಣಿಸಿ ಸರ್ಕಾರ ಇವರಿಗೆ ರಾಷ್ಟ್ರೀಯ ಪ್ರಶಸ್ತಿಯನ್ನು ಕೊಟ್ಟ ಗೌರವಿಸಿದೆ. ಇವರ ಸೇವೆ ಇನ್ನೂ ಹೆಚ್ಚೆಚ್ಚು ಬೆಳೆಯಲಿ ಎಂಬುದೇ ಎಲ್ಲರ ಒಂದು ಬಯಕೆಯಾಗಿದೆ. ನಮಸ್ಕಾರ. Vijaya Kalluri K I D B ಅಧಿಕಾರಿ, ಈತನೊಬ್ಬ ಭ್ರಷ್ಟ ಅಧಿಕಾರಿ. ಇಂಥ ಅಧಿಕಾರಿ ಬಗ್ಗೆ ಮುಂದಿನ ಎಪಿಸೋಡ್ದಲ್ಲಿ ನಾವು ಸಮಗ್ರವಾದಂಥ ವರದಿಯನ್ನು ತೆಗೆದುಕೊಂಡು ಬರ್ತೇವೆ. ಯಾಕಂದ್ರೆ ಬೆಳಗಾವದಲ್ಲಿದ್ದಾಗ ಕೋಟ್ಯಾಂತರ ರೂಪಾಯಿ ಆಸ್ತಿಯನ್ನು ಮಾಡಿ ಲೋಕಾಯುಕ್ತಗೆ ಹೆದರಿ ವರ್ಗಾವಣೆ ಮಾಡಿಕೊಂಡು ಹೋಗಿದ್ದಾರೆ. ಆದ್ರೆ ಇವರು ಎಲ್ಲೇ ಹೋಗಲಿ, ಇವರು ಕೋಟ್ಯಾಂತರ ಆಸ್ತಿಯನ್ನು ಗಳಿಸುವಲ್ಲಿ ನಿಶ್ಚಮರು. ಕೆ ಐ ಡಿ ಬಿ ಅಧಿಕಾರಿಗಳ ಮೇಲಾಧಿಕಾರಿಗಳನ್ನು ಹಿಡಿದುಕೊಂಡು ಇವರು ಲೂಟಿಯಲ್ಲಿ ತೊಡಗಿದ್ದಾರೆ. ಇಂಥ ಅಧಿಕಾರಿ ಬಗ್ಗೆ ನಾವು ಸದ್ಯದಲ್ಲಿ ಒಂದು ದೊಡ್ಡ ಎಪಿಸೋಡ್ ಮಾಡಿ ಲೋಕಾಯುಕ್ತಕ್ಕೆ ತಿಳಿಸುವಂಥ ಪ್ರಾಮಾಣಿಕ ಪ್ರಯತ್ನವನ್ನು ಮಾಡ್ತೇವೆ. ನಮಸ್ಕಾರ. ಉತ್ತರ ಪ್ರದೇಶದ ಪ್ರಯಾಗರಾಜದಲ್ಲಿ ಅಂದರೆ ಕುಂಭಮೇಳದಲ್ಲಿ ವಾರ್ತಾ ಮತ್ತು ಪ್ರಚಾರ ಇಲಾಖೆ ಆಯುಕ್ತ ಹೇಮಂತ್ ನಿಂಬಾಳ್ಕರ್ ಅವರು, ನಂತರ ಅವರ ಪತ್ನಿ ಖಾನಾಪುರ ಮಾಜಿ ಶಾಸಕಿ ಅಂಜಲಿ ನಿಂಬಾಳ್ಕರ್ ಅವರು ಪುಣ್ಯ ಸ್ನಾನವನ್ನು ಮಾಡ್ಕೊಂಡು ಬಂದಿದ್ದಾರೆ. ಹೀಗೆ ಅನೇಕರು ಬೆಳಗಾವಿ ಜಿಲ್ಲೆಯಿಂದ ಹೋಗಿ ಪುಣ್ಯ ಸ್ನಾನವನ್ನು ಮಾಡ್ಕೊಂಡು ಬಂದಿದ್ದಾರೆ. ದೇವರಲ್ಲಿ ಭಕ್ತಿಯನ್ನು ವಿಶ್ವಾಸವನ್ನು ಇಟ್ಟು ಇವರು ಸ್ನಾನವನ್ನು ಮಾಡಿಕೊಂಡು ಬಂದಿದ್ದಾರೆ. ನನ್ನ ಕ್ಷೇತ್ರ ಜನ ಸುರಕ್ಷಿತವಾಗಿರಬೇಕು ಅನ್ನುವಂಥ ಒಂದು ನಂಬಿಕೆಯಲ್ಲಿ ಅಂಜಲಿ ನಿಂಬಾಳ್ಕರ್ ಈ ಪ್ರಯಾಗ ರಾಜ್ಯದಲ್ಲಿ ಪ್ರಯಾಗ ರಾಜ್ಯದಲ್ಲಿ ಸ್ನಾನವನ್ನು ಮಾಡಿಕೊಂಡು ಬಂದಿದ್ದಾರೆ. ನಮಸ್ಕಾರ. ಪ್ರಯತ್ನದಿಂದ ಫಲ ಸಿಗ್ತದೆ. ಅಂದ್ರೆ ಸರ್ವ ಕಾರ್ಯಕ್ಕೆ ಪ್ರಯತ್ನವೇ ಅತ್ಯಂತ ಮಹತ್ವದ್ದು. ನಾಳೆ ಮಾಡ್ತಾನೆ ನಾಡ್ದು ಮಾಡ್ತೇನೆ ಅಂತಂದರೆ ಆಗೋದಿಲ್ಲ. ಪ್ರಯತ್ನವೇ ಎಲ್ಲದಕ್ಕೂ ದಾರಿ. ನೀವು ಕೈ ಕಟ್ಟಿಕೊಳ್ತಾರೆ, ನಿಮ್ಮ ಕೆಲಸ ಎಂದೂ ಆಗೋದೇ ಇಲ್ಲ. ಪ್ರಯತ್ನ ಸತತ ಇರಲೇಬೇಕು. ಯಾವುದೇ ಒಂದು ಕಾರ್ಯದಲ್ಲಿ ನೀವು ಮಗ್ನರಾದರೆ ಅದಕ್ಕೆ ಸತತವಾದಂಥ ಪ್ರಯತ್ನದಿಂದ ನೀವು ಸಾಧನೆಯನ್ನು ಮಾಡಬೇಕಾಗ್ತದೆ. ಕೇವಲ ಯೋಚನೆ ಮಾಡೋದು, ಆ ಕೆಲಸವನ್ನು ಮುಂದೂಡೋದ್ರಿಂದ ಯಾವುದೇ ಲಾಭ ಇಲ್ಲ. ಪ್ರಯತ್ನಕ್ಕೆ ಫಲ ಸಿಕ್ಕೇ ಸಿಗ್ತದೆ. ಆದರೆ ಯಾವ ರೀತಿ ಪ್ರಯತ್ನ ಇರಬೇಕು, ಅದರ ಕಡೆ ಹೆಚ್ಚು ಲಕ್ಷ್ಯ ಇರಬೇಕು, ಅದರ ಬಗ್ಗೆ ಅಭ್ಯಾಸ ಮಾಡಬೇಕು. ಪ್ರಯತ್ನಕ್ಕೆ ಯಶಸ್ಸು ಸಿಕ್ಕೇ ಸಿಗ್ತದೆ. ನಮಸ್ಕಾರ. ರಾಶಿ, ಯಾರ್ಯಾರು ರಾಶಿ ಫಲ ನೋಡ್ತಾರೆ ಅವರು ದುರಾಲೋಚನೆ ಕಾದಿದೆ. ಯಾಕಂದ್ರೆ ರಾಮ ಮತ್ತು ರಾವಣನ ರಾಶಿ ಒಂದೇ ಇತ್ತು. ಈ ಎರಡು ರಾಶಿ ಒಂದಿದ್ದಾಗ ತಮ್ಗೆ ಗೊತ್ತಿದೆ, ಯಾವ ರೀತಿ ಇವರಿಬ್ಬರ ಜೀವನ ಸಾಗಿತು ಅನ್ನೋದು. ನಂತರ ಅನೇಕ ಜ್ಯೋತಿಷಿಗಳು ರಾಶಿ ಫಲವನ್ನು ಹೇಳ್ತಾ ಇದ್ದಾರೆ. ನಂತರ ಕೆಲವರು ಮಟಕ ಆಡ್ತಾ ಇದ್ದಾರೆ, ರಾಶಿಯನ್ನು ನೋಡಿಕೊಂಡು ಮಟಕ ಆಡ್ತಾ ಇದ್ದಾರೆ. ನಿಮ್ಮ ರಾಶಿ ಭವಿಷ್ಯ ನಿಮ್ಮ ಕೈಯಲ್ಲಿಲ್ಲ, ನಿಮ್ಮ ಹಣೆ ಬರದಲ್ಲಿಲ್ಲ, ನಿಮ್ಮ ಬೆವರಿನ ಹಣೆಯಲ್ಲಿದೆ, ನಿಮ್ಮ ಕಾಯಕದಲ್ಲಿ ನಿಮ್ಮ ರಾಶಿ ಇದೆ. ಇದನ್ನು ತಿಳ್ಕೋಬೇಕು. ಶ್ರೀಗಳು ಟಿ ವಿಯಲ್ಲಿ ಏನೇನೋ ಹೇಳ್ತಾರೆ, ಅದನ್ನು ನಂಬಬಾರ್ದು. ನಿಮ್ಮ ರಾಶಿ ನಿಮ್ಮ ಕೈಯಲ್ಲಿ ಇಲ್ಲವೇ ಇಲ್ಲ, ಅದನ್ನು ನೋಡಿ ಮೋಸ ಹೋಗಬೇಡಿ. ನಮಸ್ಕಾರ. ಸಮಯಕ್ಕೆ ಹೆಚ್ಚು ಮಹತ್ವವನ್ನು ಕೊಡಬೇಕು. ಯಾರು ಸಮಯಕ್ಕೆ ಹೆಚ್ಚು ಮಹತ್ವ ಕೊಡೋದಿಲ್ಲ ಅವರು ಜೀವನದಲ್ಲಿ ಮುಂದೆ ಬರಲಿಕ್ಕೆ ಸಾಧ್ಯ ಇಲ್ಲ. ಇದನ್ನು ನೀವು ಮಕ್ಕಳಿಗೆ ಹೇಳಬೇಕು. ಗುರುಗಳು ಕೂಡ ಸರಿಯಾಗಿ ಪಾಠಶಾಲೆಗೆ ಬರಬೇಕು. ದೇಶದಲ್ಲಿ ಅಥವಾ ಜಗತ್ತಿನ ಎಲ್ಲ ಜ್ಞಾನಿಗಳನ್ನು ನೋಡಿದಾಗ, ಸತ್ಪುರುಷನನ್ನು ನೋಡಿದಾಗ ಅವರು ವೇಳೆಗೆ ಹೆಚ್ಚು ಮಹತ್ವವನ್ನು ಕೊಡ್ತಿದ್ರು. ನಂತರ ಬೆಳಗ್ಗೆ ಐದು ಗಂಟೆಗೆ ಹೇಳ್ತಿದ್ರು. ಅಂದರೆ ಶುಭ ಮುಹೂರ್ತದಲ್ಲಿ ಹೇಳೋದ್ರಿಂದ ಆ ಸಮಯ ಹೆಚ್ಚಿಗೆ ಸಿಗ್ತದೆ. ಒಟ್ಟಾರೆ ಸಮಯ ಅತ್ಯಂತ ಮಹತ್ವದ್ದು, ಇದನ್ನು ಪಾಲಿಸಬೇಕು. ನಮಸ್ಕಾರ. ಮಧುಮೇಹ ರೋಗಗಳು, ಗಜರಿ ತಿನ್ನಬಾರ್ದು, ನಂತರ ಗೆಣಸನ್ನು ತಿನ್ನಬಾರ್ದು, ನಂತರ ಮಟ್ಕಿ ಕಾಳು ಇದನ್ನು ಕೂಡ ಸೇವಿಸಬಾರ್ದು, ನಂತರ ಬಟಾಟಿ ಇದನ್ನು ಕೂಡ ತಿನ್ನಲೇಬಾರ್ದು, ನಂತರ ಕೋಲ್ಡ್ ಡ್ರಿಂಕ್ಸ ಮೈದಾದಿಂದ ದೂರ ಇರಬೇಕು, ಸಕ್ಕರೆ ಪದಾರ್ಥದಿಂದ ದೂರ ಇರಬೇಕು, ನಂತರ ಯಾವುದೇ ರೀತಿಯ ಉಪ್ಪನ್ನು ಸೇವಿಸಲೇಬಾರ್ದು, ಸಕ್ಕರೆ ಅಂತ ನೀವು ತಿನ್ನಲೇಬಾರ್ದು, ವ್ಯಾಯಾಮ ಖಂಡಿತವಾಗಿ ಮಾಡಬೇಕು. ನಂತರ ಧ್ಯಾನ ಯೋಗದಿಂದ ನೀವು ಮಧುಮೇಹವನ್ನು ನಿಯಂತ್ರಿಸಿಕೊಳ್ಬೇಕು. ನಿಮ್ಮ ಒಂದು ಮನಸ್ಸಿನ ಶಕ್ತಿಯನ್ನು, ಇಚ್ಛಾಶಕ್ತಿಯನ್ನು ಹೆಚ್ಚು ಮಾಡಿಕೊಳ್ಳಬೇಕು. ನನಗೇನೂ ಆಗಿಲ್ಲ, ನಾನು ಆರಾಮಾಗೇ ಇದ್ದೇನೆ ಅಂತೇಳಿ ಬೆಳಗ್ಗೆ ಹತ್ತು ಸಲ ನೀವು ಎದ್ದು ಕೂಡಲೇ ಅನ್ಬೇಕು, I am healthy, I am healthy. ಈ ಮಂತ್ರವನ್ನು ನೀವು ಪಠಿಸಲೇಬೇಕು. ನಮಸ್ಕಾರ.